ಮಾನವರು ಶ್ರವಣೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು, ಅದರ ಜೊತೆಗೆ ಮನಸ್ಸು ಕೂಡ ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಜೀವನ ಸಾಗಿಸಲು ಆಗುವುದಿಲ್ಲ ಎಂದು ಹುಣಸಿಹೊಳಿ ಮಠದ ಶ್ರೀ 1008 ವಿದ್ಯಾಕಣ್ವ ವಿರಾಜ ತೀರ್ಥರು ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಚಿತ್ತಾಪುರ ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹುಣಸಿಹೊಳಿ ಮಠದ ಶ್ರೀ 1008 ವಿದ್ಯಾಕಣ್ವ ವಿರಾಜ ತೀರ್ಥರ ಕಾರ್ಯಕ್ರಮದಲ್ಲಿ ಇಂದು ಬೆಳಗ್ಗೆ 8:30 ನಿಮಿಷಕ್ಕೆ ಪಾದಪೂಜೆ, ಬೆಳಗ್ಗೆ 9 ಗಂಟೆಗೆ ಮುದ್ರಾಧಾರಣೆ, ಬೆಳಗ್ಗೆ 10 ಗಂಟೆಗೆ ಶ್ರೀ ಕಣ್ವ ಮಠದ ಸಂಸ್ಥಾನ ಪೂಜೆ, ಬೆಳಗ್ಗೆ 11 ಗಂಟೆಗೆ ಶ್ರೀ ಹರೇ ಶ್ರೀನಿವಾಸ ಭಜನಾ ಮಂಡಳಿ, ಶ್ರೀ ವೆಂಕಟೇಶ್ವರ ಭಜನಾ ಮಂಡಳಿ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ 12 ಗಂಟೆಗೆ ಪಂಡಿತರಿಂದ ಉಪನ್ಯಾಸ, ಮಧ್ಯಾಹ್ನ 1 ಗಂಟೆಗೆ ಶ್ರೀಗಳವರಿಂದ ಆಶೀರ್ವಚನ, ಮಧ್ಯಾಹ್ನ 1:30 ನಿಮಿಷಕ್ಕೆ ಮಹಾಮಂಗಳಾರತಿ ನಂತರ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ವಿಪ್ರ ಸಮಾಜದ ಅನೇಕ ಜನರು ಇದ್ದರು.
ಶ್ರೀ ಯೋಗೇಶ್ವರ ಮಹಾರಾಜ್ ಕಿ ಶ್ರೀ ವಿದ್ಯಾಕಣ್ವತೀರ್ಥ ಸ್ವಾಮಿನ್.
ಕಾಕಿ ಹೋಗ.
ಪಾದ ಪಾದಿಸಯ್ಯ. ವಂದಿತ ಶ್ರೀನಾಥ ನೆನೆವ ಜನರ ಮನದೊಳಗಿಹ ವಿಖ್ಯಾತ. ದಯಮಾಡಿ ತ್ವರಿತ. ಪಾದ ಪಾಲಿಸಯ್ಯ, ಕರುಣದಿ ಪಿಡಿಗಯ್ಯ.
ಪಾಂಡುರಂಗ.
ಆಸ ಪಾಲಿಸಯ್ಯ, ಕರುಣದಿ ಬೇಕಯ್ಯ.
ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ. ರುಕ್ಮಿಣಿ ದೇವಿಯವರು ಶ್ರೀಮನ್ ಮಾಧವ ತೀರ್ಥರಿಗೆ ಸ್ವಪ್ನದಲ್ಲಿ ಅನುಗ್ರಹಿಸಿದಂತಹ ಪಾಂಡುರಂಗ ದೇವರು, ಶ್ರೀಮನ್ ಮಾಧವ ತೀರ್ಥರಿಗೆ ಅನುಗ್ರಹಿಸಿದಂತಹ ಆಂಜನೇಯ ಹಾಗೂ ಶ್ರೀರಾಮಚಂದ್ರ ಒಂದೇ ಮೂರ್ತಿಯಲ್ಲಿರ್ತಕ್ಕಂಥ ಶ್ರೀರಾಮಚಂದ್ರ ದೇವರು, ಕೋದಂಡರಾಮ ದೇವರು, ಮಾಧವ ತೀರ್ಥರಿಗೆ ತಿರುಪತಿಯಲ್ಲಿ ವಿಶೇಷವಾಗಿ ಅನುಗ್ರಹಿಸಿದಂತಹ ಶ್ರೀ ಶ್ರೀನಿವಾಸ ದೇವರು, ವೆಂಕಟೇಶ ದೇವರು, ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮತಿ ದೇವರು, ವಾದಿರಾಜ ಸ್ವಾಮಿಗಳಿಂದ ಅನುಗ್ರಹಿತವಾದಂತಹ ವಾದಿರಾಜ ಸ್ವಾಮಿಗಳು, ವಾದಿರಾಜ ದೇವರು, ವಾದಿರಾಜ ಹಯಗ್ರೀವ ದೇವರು, ಹಯಗ್ರೀವ ದೇವರು, ಶ್ರೀಚಕ್ರಾಂಕಿತ ವಿಶೇಷ ನಾರಾಯಣ ಸನ್ನಿಧಾನವುಳ್ಳಂತಹ ಸಾಲಿಗ್ರಾಮಗಳು ವಿಶೇಷವಾಗಿ ಅನುಗ್ರಹಿಸಿದಂತ ಸಾಲಿಗ್ರಾಮ ವಾದಿರಾಜ ಮಠದಿಂದ ಕಾಣಿಕೆ ಕೊಟ್ಟಂತ, ಸೋದೆ ಮಠದಿಂದ ಕೊಟ್ಟಂತ ಶ್ರೀ ನರಸಿಂಹ ಸಾಲಿಗ್ರಾಮ ದೇವರು, ಶ್ರೀಚಕ್ರಾಂಕಿತ ಕಾಶಿ ವಿಶ್ವನಾಥ ದೇವರು, ಮಹಾರುದ್ರ ದೇವರು, ಕಾಶಿ ವಿಶ್ವನಾಥ ದೇವರು, ಶ್ರೀಚಕ್ರಾಂಕಿತ ಕಾಶಿ ವಿಶ್ವನಾಥ ದೇವರು. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷಮಮಾಮೃತಂ. ನಾಟ್ಯ ಭಂಗಿಯಲ್ಲಿ ಇರ್ತಕ್ಕ ಖಂಡೀವ ಬಹುಲಡಿಂಡೀರಜು ಮಧ್ಯ ಹೈ ಮರದ ಚರಿಗಣ್ಣ ಕರದೋ.
ಬಂದ ಜನರ ಭವ ಸಾಗರ ಪರಿನೀತಿ ತೋರಿಸುತ್ತಿಹ ರೀತಿ ಚಂದದಿಂದ.
ಮನಸ್ಸು ಚಿತ್ತು ಹೇಗಿತ್ತು? ಏಕಾಗ್ರತೆಯಲ್ಲಿತ್ತು. ನಾನು ಅನೇಕ ಸಭೆಗಳಲ್ಲಿ ಹೋಗಿದ್ದೇನೆ, ಅನೇಕ ಭಕ್ತರ ಜೊತೆ ಒಡನಾಟದಲ್ಲಿದ್ದೇನೆ. ಆದರೆ ಇಲ್ಲಿರ್ತಕ್ಕಂಥ ಒಂದು ಭಕ್ತಿ ಮತ್ತು ಏಕಾಗ್ರತೆ, ಶ್ರವಣೇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮ್ಮಲ್ಲಿದೆ. ಯಾಕಂದ್ರೆ ಶ್ರವಣೇಂದ್ರಿಯ, ಮನಸ್ಸೇಂದ್ರಿಯ ಇವೆರಡೂ ಏಕಕಾಲದ. ಶ್ರವಣೇಂದ್ರಿಯನೂ ವರ್ಕ್ ಮಾಡಬೇಕು, ಮನಸ್ಸೇಂದ್ರಿಯನೂ ವರ್ಕ್ ಮಾಡಬೇಕು. ಮನಸ್ಸು ಒಂದು ಕಡೆ ಇದ್ದರೆ, ಶ್ರವಣೇಂದ್ರಿಯ ಒಂದು ಕಡೆ ಇದ್ದರೆ ಕೆಲಸ ಆಗಲ್ಲ. ಶ್ರವಣ, ಮನನ, ನಿಧಿ ಧ್ಯಾಸನ ಇವೆಲ್ಲವೂ ಕೂಡ ನಿಮ್ಮಲ್ಲಿದೆ. ಆದ್ರಿಂದ ಒಂದೇ ಕಡೆಯಿಂದ ನೀವು ಕೇಳ್ತಾ ಇದ್ದೀರಿ, ಅದರ ಕಡೆನೇ ಗಮನ ಇದೆ, ಆ ಭಕ್ತಿ ನಿಮ್ಮಲ್ಲಿ ಇದೆ ಅಂತ ನಮಗೆ ಅನಿಸಿದೆ. ಆದ್ರಿಂದ ಚಿತ್ತಾಪುರದ ಮನಸ್ಸು ಕಾಯೇನ ವಾಚ ಮನಸೇಂದ್ರಿಯ ಬುದ್ಧ್ಯಾತ್ಮನಿತ್ಯ ಅನುಸಿದ್ಧ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ ಅಂತಹ ಮನಸ್ಸು ನಿಮ್ಮಲ್ಲಿದೆ. ಆ ಮನಸ್ಸಿಗೆ ನಾರಾಯಣನಿಗೆ ತಲುಪಿದೆ.
ಇವತ್ತು ಬೆಳಿಗ್ಗೆಯಿಂದ ಸಂಸ್ಥಾನ ಪೂಜೆ ಆಗಿದೆ. ಈಗಾಗಲೇ 1:30 2 ಆಗ್ತಾ ಬಂದಿದೆ. ಇನ್ನು 1 ಗಂಟೆ ಎಲ್ಲರಿಗೂ ಬೇರೆ ಕಡೆ ಅವಸರದಲ್ಲಿ ಇರ್ತದೆ, ಸಹಜ. ನಮಗಂತೂ ಬಿಡಿ, ನಾವು ಬೆಳಿಗ್ಗೆಯಿಂದ ಇನ್ನು ಒಮ್ಮೆಲೆ ಪೂಜೆ ಆದಮೇಲೆ ತಗೊಳ್ಳೋದು, ಆಮೇಲೆ ರಾತ್ರಿ ಎಷ್ಟೊತ್ತಿಗೆ ಏನು ತಗೊಳ್ತೀವೋ ಗೊತ್ತಿಲ್ಲ. ರಾತ್ರಿ ಏನು ತಗೊಂಡ್ವಿ ಎಂಬುದು ಅವರು ಮನೇಲಿ ವಸತಿ ಇದ್ದಾಗ ಅವ್ರಿಗೆ ಗೊತ್ತಾಗಿದೆ, ನಾವೇನು ತಗೊಂಡಿವಿ ಏನು ಬಿಟ್ಟಿವಿ ಅಂತ. ಅಷ್ಟೇ ತಗೊಳ್ಳೋದು. ಅಷ್ಟರಲ್ಲೇ ನಮ್ಮದು ಭಗವಂತ ನಮ್ಗೆ ಹೊಟ್ಟೆ ತುಂಬಿಸ್ಬಿಡ್ತಾನೆ. ಇಷ್ಟಿಷ್ಟೇ ತಗೊಂಡ್ರೆ ಸಾಕು, ಹೊಟ್ಟೆ ತುಂಬಿಬಿಡ್ತದೆ. ಯಾಕಂದರೆ ಆ ಶಕ್ತಿ ಭಗವಂತ ಯತಿಗಳಿಗೆ ನಿಷ್ಠೆಯಿಂದ ಇದ್ದರೆ ಹಸಿವಾಗಲ್ಲ, ನೀರಡಿಕೆ ಆಗಲ್ಲ, ಬಾಯಾರಿಕೆ ಆಗಲ್ಲ, ಮತ್ತು ಬೇರೆ ಕಡೆ ಮನಸ್ಸು ಹೋಗಲ್ಲ. ಇವೆಲ್ಲವೂ ಕೂಡ ಆ ಭಗವಂತ ಯತಿಗಳಿಗೆ ಕೊಡ್ತಕ್ಕಂಥ ಗುಡ್ವಿಲ್ ಅದು ನಮಗೆ ಕೊಟ್ಟಿದ್ದಾನೆ. ಅದರಿಂದ ನಾವು ಅದನ್ನು ಶುಗರ್ ಇರಲಿ, BP ಇರಲಿ, ಏನಿರಲಿ ಕೇಳ್ತಾರೆ ಎಷ್ಟೋ ಜನ, ನಿಮಗೆ ಶುಗರ್ BP ಅಂದ್ರೆ ಏನು ತಗೊಳ್ಳೋದಿದ್ರೆ ಹೆಂಗೆ, ಏನು ತಗೊಳ್ದಿದ್ರೆ ಹೆಂಗೆ ಅಂದರೆ ಭಗವಂತ ಕೊಟ್ಟಿದ್ದಾನೆ, ಕಂಪ್ಯೂಟರ್ ಒಳಗಡೆ ಫೀಡ್ ಮಾಡಿಬಿಟ್ಟಿದ್ದಾನೆ. ಆ ಫೀಡ್ ಏನೇನು ಕೆಲಸ ಮಾಡಬೇಕು ಆ ಬಟನ್ ಒತ್ತಾ ಇರ್ತಾನೆ, ಆ ಕೆಲಸ ಅಲ್ಲಿ ಆಗ್ತಾ ಇರ್ತದೆ, ಸಮಯಕ್ಕೆ ಸರಿಯಾಗಿ ಅದು ವರ್ಕ್ ಮಾಡ್ತಾ ಇರ್ತದೆ.